ಕೆ ಜಿ ಎಫ್ನಲ್ಲಿ ಲೋಕಾಯುಕ್ತ, ಕೋಲಾರ ಲೋಕಾಯುಕ್ತ ವತಿಯಿಂದ ಸಾರ್ವಜನಿಕ ಒಂದು ಅಹವಾಲುಗಳನ್ನ ಸ್ವೀಕಾರ ಸಭೆಯನ್ನು ಇಟ್ಕೊಂಡಿದ್ವಿ. ಈ ಒಂದು ಸಭೆಯಲ್ಲಿ ಸುಮಾರು ಮೂ ಇಪ್ಪತ್ತ್ಮೂರು ದೂರುಗಳನ್ನು ಸ್ವೀಕರಿಸಿದ್ವಿ. ಈ ಇಪ್ಪತ್ತ್ಮೂರು ದೂರುಗಳಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಹದಿನಾಲ್ಕು ದೂರುಗಳಿದೆ, ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಎರಡು ದೂರುಗಳು ಹಾಗೂ ತಾಲೂಕ್ ಪಂಚಾಯತಿ ಸಂಬಂಧಪಟ್ಟ ಹಾಗೆ ಮೂರು, ನಗರಸಭೆ ಆರ್ ಡಿ ಪಿ ಆರ್ ಸಂಬಂಧಪಟ್ಟ ಹಾಗೆ ಒಂದೊಂದು ಹಾಗೂ ಗಣಿ ವಿಜ್ಞಾನ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಂಬಂಧಪಟ್ಟ ಹಾಗೆ ಎರಡು ದೂರುಗಳು ದಾಖಲಾಗಿದೆ. ಅದೇ ರೀತಿ ಇಷ್ಟು ದೂರುಗಳಲ್ಲಿ ಬಹಳ ದಿನಗಳಿಂದ ಬಹುದಿನಗಳಿಂದ ಏನು ಸಮಸ್ಯೆಯನ್ನು ಬಗೆಹರಿಸದಲೇ ಇರೋಂಥ ಪ್ರಕರಣಗಳಲ್ಲಿ ನಾಲ್ಕು ದೂರುಗಳನ್ನು form number one and two ಅಡಿಯಲ್ಲಿ ತೆಗೆದುಕೊಂಡು ಮಾನ್ಯ ಲೋಕಾಯುಕ್ತರಿಗೆ ಮುಂದಿನ ಒಂದು ಕ್ರಮಕ್ಕೆ ಅದನ್ನು ಕಳಿಸ್ಕೊಡ್ತಾ ಇದ್ವಿ. ಈ ಹಿಂದೆನೂ ಸಹಿತ ನಾವು ಜಿಲ್ಲೆಯಲ್ಲಿ ಪ್ರತಿ ಸರಿ ಪ್ರತಿ ತಿಂಗಳು ಎರಡನೇ ಬುಧವಾರದಂದು ನಾವು ಒಂದೊಂದು ತಾಲೂಕಿನಲ್ಲಿ ಈ ಒಂದು ಸಭೆಯನ್ನು ಹಮ್ಮಿಕೊಳ್ತೀವಿ. ಅದೇ ರೀತಿ ಕಳೆದ ಬಾರಿ ನಾವು ಕೆ ಜಿ ಎಫ್ನಲ್ಲಿ ಆರು ತಿಂಗಳ ಹಿಂದೆ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಆ ಸಮಯದಲ್ಲಿ ಇಪ್ಪತ್ತೆರಡು ದೂರುಗಳು ಬಂದಿದ್ದು, ಅದರಲ್ಲಿ ಎರಡು ದೂರುಗಳನ್ನು ಹೊರತುಪಡಿಸಿ ಎಲ್ಲ ದೂರುಗಳನ್ನು ತಾತ್ಕಾಲಿಕವಾಗಿ ಏನು ಬಗೆಹರಿಸ್ಬೋದು ಅದು ಬಗೆಹರಿಸಿ ವರದಿಗಳನ್ನ ನೀಡಿರ್ತಾರೆ. ಯಾವುದು ಬಗೆಹರಿಸಿ ಕೊಟ್ಟಿರಲ್ಲ ಅದು ಸಂಬಂಧಪಟ್ಟಂಗೆ ಎರಡು ಎರಡು ದೂರುಗಳಲ್ಲಿ ಅವರಿಂದ ಅರ್ಜಿಯನ್ನು ಒನ್ ಅಂಡ್ ಟು ಅಫಿಡವಿಟ್ ಬರೆದು ಮೇಲಧಿಕಾರಿಗಳಿಗೆ ಮಾನ್ಯ ಲೋಕಾಯುಕ್ತರಿಗೆ ಕಳಿಸ್ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ.
ಸರ್, ಒಟ್ಟು ಇವಾಗ ಸಾರ್ವಜನಿಕರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್ ಈ ಭಾಗದ ಸಾರ್ವಜನಿಕರು?
ಈ ಸಾರ್ವಜನಿಕರು ಯಾವುದೇ ಈ ನಮಗೆ ಭಾಳ ಆ್ಯಕ್ಚುಲಿ ಇಷ್ಟೆಲ್ಲ ನಾವು ಪ್ರಚಾರ ಮಾಡಿದ್ರು, ಇಷ್ಟೆಲ್ಲ ತಿಳುವಳಿಕೆ ಕೊಟ್ಟರು ಸಹಿತ ಸಾರ್ವಜನಿಕರು ನಮ್ಮ ಲೋಕಾಯುಕ್ತಕ್ಕೆ ಅವರಿಗೆ ಆಗ್ತಿರೋ ಸಮಸ್ಯೆಗಳ ಬಗ್ಗೆ ಜಾಸ್ತಿ ದೂರುಗಳನ್ನ ಸಲ್ಲಿಸೋದು ನಮಗೆ ಕಂಡು ಬರ್ತಾ ಇರೋದಿಲ್ಲ. ಸ್ಪೆಷಲಿ ವಿಶೇಷವಾಗಿ ಯಾವುದೇ ಸಾರ್ವಜನಿಕ ನೌಕರರು ಸರ್ಕಾರಿ ಕೆಲಸಗಳನ್ನ ಸಾರ್ ಸರ್ಕಾರದಿಂದ ಏನು ಸವಲತ್ತುಗಳು ಕೊಡಬೇಕಾ ಸಂಬಂಧಪಟ್ಟಂಗೆ ಇವರು ಏನು ನಿರ್ವಹಿಸಬೇಕಾಗತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಲಂಚ ಏನಾರ ಕೇಳಿದರೆ ಅದ್ರ ಬಗ್ಗೆ ಜನರು ಮಾತಾಡ್ತಾರೆ, ಅಲ್ಲಿ ತೊಗೊತಾರೆ ಇಲ್ಲಿ ತೊಗೊತಾರೆ ಅಂತ ಬಿಟ್ಟು, ಬಟ್ ದೂರುಗಳು ನಮಗೆ ಕೊಡಲಿಕ್ಕೆ ಯಾರೂ ಮುಂದೆ ಬರೋದು ಕಂಡು ಬರ್ತಾ ಇಲ್ಲ. ಅದರಿಂದ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಮನವಿ ಮಾಡ್ಕೊಳ್ಳೋದೇನು ಅಂದರೆ, ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡಬೇಡಿ, ಲಂಚ ಹಣ ನೀಡಬೇಡಿ. ಏನೇ ಆ ರೀತಿ ಸಮಸ್ಯೆಗಳಿದ್ದರೆ ಯಾರಾದರೂ ಅಧಿಕಾರಿಗಳು ಸಾರ್ವಜನಿಕ ಸೇವೆಯನ್ನು ಮಾಡಿಕೊಡ್ಲಿಕ್ಕೆ, ನಿಮ್ಮ ಕೆಲಸ ಮಾಡಿಕೊಡ್ಲಿಕ್ಕೆ ಅವರು ಲಂಚ ಕೇಳಿದರೆ ಅಥವಾ ಹಣ ಕೇಳಿದರೆ ಅದನ್ನು ನಮಗೆ ಬಂದು ದೂರು, ಗೌಪ್ಯವಾಗಿ ಬಂದು ದೂರು ಕೊಡಿ, ನಾವು ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ. ಇದರಿಂದ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಒಂದು ವಾತಾವರಣನ ನಿರ್ಮಾಣ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ಸಮಯದಲ್ಲಿ ಸಾರ್ವಜನಿಕರಿಗೆ ಕೋರ್ಕೊಳ್ತೇನೆ.